ಆಹಾ, ಬೋಟಿ ಗೊಜ್ಜು ಅದ್ಭುತವಾಗಿದೆ. ನಿಜವಾಗ್ಲೂ ಇದು ನಾನೇನ ಮಾಡಿದ್ದು ಅಂತ ಅನ್ನಿಸ್ತು. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ಇದರಲ್ಲಿ ಡಿಫ್ರೆಂಟಾಗಿ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ, ಸಖತ್ತಾಗಿದೆ. ಹಾಗೆಯೇ ಮಕ್ಕಳಿಗೂ ಕೂಡ ನಾನು ಬ್ರೆಡ್ ಆಮ್ಲೆಟ್ನ ಮಾಡಿಕೊಟ್ಟೆ. ಯಾರೆಲ್ಲ ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರಿಗೊಂದು health tips, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಕೊನೆವರೆಗೂ ನೋಡಿ, ನಿಮಗೋಸ್ಕರ ಒಂದು health tips ಕಾದಿದೆ.
ಹಾಯ್, ಹಲೋ, ನಮಸ್ತೆ, welcome back to Pavithra YouTube channel. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಇಲ್ಲಿ ಲಾಸ್ಟಲ್ಲಿ ನಿಮಗೆ ಒಂದು ಯಾರೆಲ್ಲ ದಪ್ಪ ಇದ್ದೀರಾ ಅವರಿಗೆ ಸಣ್ಣ ಆಗೋದಕ್ಕೆ ಒಂದು ಹೆಲ್ತ್ ಟಿಪ್ಸ್ನ ಹೇಳಿದ್ದೀನಿ. ಯಾವ ಥರ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸ್ಕೊಂಡು ನೀವು ಯಾವ ಥರ ಸಣ್ಣ ಆಗ್ಬೋದು ಅನ್ನೋದನ್ನು ನಾನು ಹೇಳಿದ್ದೀನಿ. ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ vidio ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮನೇಲಿ ಇವತ್ತು ನಾನ್ ವೆಜ್ ಇದೆ. ಸೊ ಪ್ರತಿ ಸಂಡೇನೂ ಇರುತ್ತೆ. ಮಕ್ಕಳಿಗಂತೂ ಸಂಡೇ ಸಂಡೇ ಇರಲೇಬೇಕು, ಇಲ್ಲ ಅಂದರೆ ಅವರಿಗೆ ಸಂಡೇ ಅಂತ ಅನಿಸೋದೇ ಇಲ್ಲ. ಅದನ್ನೇ ಹೇಳ್ತಿರ್ತಾನೆ ನನ್ನ ಮಗ, ಸಂಡೇ ಬಂತು ಅಂದರೆ ಸಾಕು ಪಾಪ ನಾನ್ ವೆಜ್ ತನ್ನಿ, ನಾನ್ ವೆಜ್ ತಗೊಬನ್ನಿ ಅಂತ ಹೇಳ್ತಾನೆ ಇರ್ತಾನೆ. ಸಂಡೇ ಸಾಮಾನ್ಯ ನಾನು ನಾಷ್ಟ ಮಾಡೋದು ಕಡಿಮೆ, ಏಕೆಂದರೆ ಎಲ್ಲ ಎದ್ದೇಳೋದು ಲೇಟ್ ಆಗುತ್ತೆ. ಸೊ ನಾನು ಎದ್ಬಿಟ್ಟು ನನ್ನ ರೊಟೀನ್ ಕೆಲಸಗಳೇನೇನಿದೆ ಅದನ್ನೆಲ್ಲ ನಾನು ಮುಗಿಸ್ಕೋತೀನಿ. ಸೊ ಅಷ್ಟರೊಳಗಡೆ ಅವ್ರು ಎದ್ಮೇಲೆ ರಾತ್ರಿನೇ ಹೇಳಿದ್ದೆ ನನ್ನ ಮಗ, ಅಮ್ಮ ಬ್ರೆಡ್ ಆಮ್ಲೆಟ್ ಮಾಡಿ ಅಂತ. ಸೊ ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಮಧ್ಯಾಹ್ನಕ್ಕೆ ಬಂದು ಬೋಟಿ ಗೊಜ್ಜು ಮಾಡೋಣ ಅಂತ ಇದನ್ನು ನಮ್ಮ ಮನೆಯವರು ಆಲ್ರೆಡಿ ಬೋಟಿನ ತಂದು ಇಟ್ಟಿದ್ದಾರೆ. ಅದೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಬೋಟಿ ಗೊಜ್ಜನ್ನು ರೆಡಿ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಏನು ನೋಡೋಣ ಬನ್ನಿ.
ಹಾಯ್, ಏನು ಮಾಡ್ತಿದ್ದೀರಾ?
ಇದು.
ಏನದು?
ಪುಟ್ಟು.
ಹಾಂ, ಬ್ರೆಡ್ಡು.
ಪುಟ್ಟ.
ಎಲ್ಲಿದೆ ಬ್ರೆಡ್ಡು?
ಇಲ್ಲಿ.
ಏನು ಮಾಡಬೇಕು ಬ್ರೆಡ್ಡಲ್ಲಿ? ಬ್ರೆಡ್ಡಲ್ಲಿ ಏನು ಮಾಡಬೇಕು?
ಬೆಡ್.
ಆಮ್ಲೆಟ್ ಮಾಡಬೇಕಾ? ಎಷ್ಟು ಮಾಡಬೇಕು?
ದುಬ ದುಬ.
ತುಂಬ ತುಂಬ ಮಾಡಬೇಕಾ ನಿಮಗೆ?
ಬೆಡ್.
ಬ್ರೆಡ್ ಆಮ್ಲೆಟು ಓಕೆ ಮಾಡೋಣ. Okay okay okay. ಇವಾಗ ಒಂದೊಂದೇ ಮೊಟ್ಟೆನ ಈ ಬೌಲ್ಗೆ ಒಡೆದು ಹಾಕೋತೀನಿ. ಮಧ್ಯಾಹ್ನ ಟೈಮ್ ಅಷ್ಟರೊಳಗೆ ಬಿರಿಯಾನಿ ಏನು ನಾನ್ ವೆಜ್ ಬೇಕು ಅಂತಾರೆ ಅದನ್ನು ನಾನು ಮಾಡ್ಕೊಡ್ತೀನಿ. ಇವಾಗ ಮೊಟ್ಟೆ ಆಯಿತು. ಏನು ಕಟ್ ಮಾಡಿ ಇಟ್ಕೊಂಡಿರೋ ಅಂತಹ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿನ ಹಾಕೋತಾ ಇದ್ದೀನಿ.
ಇವಾಗ ಇದಕ್ಕೇ ಸ್ವಲ್ಪ ಖಾರದ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬರೀ ಮೆಣಸಿನ್ಕಾಯಿ ಹಾಕಿದ್ರೇ ಅಲ್ಲ, ಖಾರ ಪುಡಿ ಹಾಕಿದ್ರೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಹಾಕಿದೆ. ನೀಟಾಗಿ ಮಿಕ್ಸ್ ಆಗಬೇಕು ಅದು, ಆವಾಗಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದೊಂದು ಸಲ ಖಾರ ಪುಡಿ ಎಲ್ಲ ಮೇಲ್ಗಡೆ ಬಂದುಬಿಟ್ಟಿರುತ್ತೆ ಖಾರದ ಪುಡಿ.
ಈಗ ನಾನು ಎರಡು ಕಡೆ ತವಾ ಇಟ್ಕೊಂಡಿದ್ದೀನಿ, ಎರಡಕ್ಕೂ ಆಯಿಲ್ನ ಹಾಕ್ತಾಯಿದ್ದೀನಿ. ಒಂದು ಕಡೆ ನಾನು ಬ್ರೆಡ್ನ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ರೋಸ್ಟ್ ಮಾಡ್ಕೊಂಡ್ರೇ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಂದರೆ ತುಪ್ಪ ಹಾಕಿಬಿಟ್ಟು ರೋಸ್ಟ್ ಮಾಡ್ಕೋಬೇಕು. ಸೊ ಈ ಕಡೆ ನಾನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಎಲ್ಲ ಬ್ರೆಡ್ಗಳನ್ನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಕಡೆ ನಾನು ಡಿಪ್ ಮಾಡಿಬಿಟ್ಟು ಇನ್ನೊಂದು ತವಾ ಮೇಲೆ ಹಾಕ್ತಾಯಿದ್ದೀನಿ. ಡಿಪ್ ಮಾಡಿ ಹಾಕ್ಬೋದು, ಇಲ್ಲ ಬ್ರೆಡ್ನ ಹಂಗೆ ಇಟ್ಬಿಟ್ಟು ಅದ್ರ ಮೇಲೆ ಕೂಡ ಆಮ್ಲೆಟ್ನ ಹಾಕ್ಬೋದು. ಎರಡೂ ತುಂಬ ಚೆನ್ನಾಗಿರುತ್ತೆ. ಡಿಪ್ ಮಾಡಿದ್ರೆ ಒಂಥರ ಟೇಸ್ಟ್ ಬರುತ್ತೆ, ಹಾಗೆ ಮಾಡಿದ್ರೂ ಕೂಡ ಬೇರೆ ಥರ ಟೇಸ್ಟ್ ಬರುತ್ತೆ. ಇವಾಗ ಎರಡೂ ನಾನು ಡಿಪ್ ಮಾಡಿನೇ ಹಾಕಿದೆ. ಇದ್ರ ಮೇಲೆ ನಾನಿವಾಗ ಆಮ್ಲೆಟ್ನ ಹಾಕ್ತಾಯಿದ್ದೀನಿ. ಇದು ಒಂದೊಂದು ತಿಂದ್ರೇ ಹೊಟ್ಟೆ ತುಂಬುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬ್ರೆಡ್ಡು ಸ್ವಲ್ಪ ಸ್ವೀಟಾಗಿರುತ್ತೆ, ಪ್ಲಸ್ ಇದರಲ್ಲಿ ಖಾರದ ಪುಡಿ ಎಲ್ಲ ಹಾಕಿರೋದ್ರಿಂದ ಕ್ರಂಚಿಯಾಗಿರುತ್ತೆ. ಇವಾಗ ಸ್ವಲ್ಪ ಹೊತ್ತು ಆದಮೇಲೆ ಎಲ್ಲ ಹಾಕಿಬಿಟ್ಟು ಒಂದೆರಡು ಸೆಕೆಂಡು ಅದನ್ನು ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ನೀಟಾಗಿ ಎರಡೂ ಕಡೆಯೇ ಫೋಲ್ಡ್ ಮಾಡ್ಕೋಬೇಕು. ಚೌಕಾಕಾರದಲ್ಲಿ ಫೋಲ್ಡ್ ಮಾಡಿಕೊಂಡು ಅದನ್ನು ಎತ್ತಾಕಬೇಕು. ಎತ್ತಾಕ್ಬಿಟ್ಟು ನೆಕ್ಸ್ಟ್ ಮತ್ತೆ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕೊಟ್ಕೊಂಡು ನಾನು ಇವಾಗ ಸ್ಕ್ವೇರ್ ಶೇಪ್ ತೊಗೊಂಡು ತೆಗೆದಿಡ್ತಾ ಇದ್ದೀನಿ. ಸೊ ಎಲ್ಲನೂ ಅದೇ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಟೇಸ್ಟ್ಗೆ ಸಾಸ್ನ ಹಾಕೋತಾ ಇದ್ದೀನಿ, ಟೊಮೊಟೊ ಸಾಸು. ತುಂಬಾ ಎರಡಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಅಲ್ಟಿಮೇಟ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಮಕ್ಕಳಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ.
ಏನದು ಕಟ್ಟಿಂಗ್ ಮಾಡಿಸಿದ್ದೀರಾ? ಯಾವ ಕಟ್ಟಿಂಗು? ಅಂಕಲ್ ಮಾಡಿದ್ರಾ? ಯಾವುದಿದು? ಈ ಕಡೆ ತಿರುಗಿ. ಹೆಬ್ಬುಲಿ ಕಟಿಂಗ್, ಹೆಬ್ಬುಲಿ ಕಟಿಂಗ್ ಮಾಡಿಸ್ತಾ ಬೇಬಿ. ಇಷ್ಟನಾ ನಿಮಗೆ? ಮುದು ಹೆಬ್ಬುಲಿ ಕಟಿಂಗ್, ಹೆಬ್ಬುಲಿ ಕಟಿಂಗ್ ಇಷ್ಟನಾ? ಹೌದಾ? ಮಾಡಿದ್ರು. ಯಾರು ಮಾಡಿಸಿದ್ರು?
ಮನೆ ಕೆಲಸ ಎಲ್ಲ ಮಾಡಿ ಮುಗಿಸೋ ಅಷ್ಟರೊಳಗಡೆ ಮಧ್ಯಾಹ್ನ ಆಗೋಯ್ತು. ಇವಾಗ ನಾನು ಬೋಟಿನ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ನೀರು ಹಾಕಿಬಿಟ್ಟು ಸುಣ್ಣ ಹಾಕಿಬಿಟ್ಟು ಒಂದು ವಿಷಲ್ ಹೊಡೆಸ್ಕೊಂಡೆ. ಇವಾಗ ಚೆನ್ನಾಗಿ ಅದು ವಿಷಲ್ ಹೊಡ್ಸೋದ್ಮೇಲೆ ನೀಟಾಗಿ ಸ್ಕಿನ್ನೆಲ್ಲ ಪೀಲ್ ಆಗ್ತಿದೆ. ನೀಟಾಗೆಲ್ಲ ತೆಕ್ಕೊಂಡೆ. ಅದಾದಮೇಲೆ ನಮ್ಮ ಮನೆಯವರು ನೀಟಾಗಿ ಕಟ್ ಮಾಡಿಕೊಟ್ರು ಎಲ್ಲನೂ. ಸೊ ಇವಾಗ ನಾನು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ. ಏನಕ್ಕೆ ಅಂದರೆ ಬೇಗನೆ ಬೇಯಲಿ, ಇದು ಎಷ್ಟು ವಿಷಲ್ ಹೊಡ್ಸಿದ್ರೂ ಬೇಯಲ್ಲ ಜಾಸ್ತಿ ಬೇಗ ಅಂದ್ಬಿಟ್ಟು ವಿಷಲ್ ಹೊಡೆಸ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಅರಿಶಿನ ಪೌಡ್ರು, ಎಣ್ಣೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಸಿ ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊಂಡೆ. ಅದಾದಮೇಲೆ ನಾನು ಮಿಕ್ಸರ್ ಜಾರ್ಗೆ ಇವಾಗ ಏನು ಎಲ್ಲ ನೆನೆಸಿಟ್ಕೊಂಡಿದ್ದೆ ಮತ್ತು ಖಾರಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇವಾಗ 10ರಿಂದ 15 ನಾನು ಗೋಡಂಬಿ, ಸ್ವಲ್ಪ ಎಳ್ಳು, ಹಾಗೆಯೇ ಗಸಗಸೆನ ನೆನೆಸಿಟ್ಕೊಂಡಿದ್ದೀನಿ ನೀರಲ್ಲಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ, ಕೊತ್ತಂಬರಿ, ಪುದೀನ, ಇದೆಲ್ಲ ಕಾಳುಮೆಣಸು, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲನೂ ನೀಟಾಗಿ ಇಟ್ಕೊಂಡು ಮಿಕ್ಸಿ ಜಾರ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ 5ರಿಂದ 6 ವಿಷಲ್ ಹಾಕ್ಸ್ಕೊಂಡಿದ್ದು ನೀಟಾಗಿ ಬೆಂದಿದೆ. ಇದಕ್ಕೇ ನಾನು ಇವಾಗ ಒಗ್ಗರಣೆನ ಹಾಕೋತಾ ಇದ್ದೀನಿ. ನಾನೊಂದು ಬಾಣಲಿನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸೋಂಪು ಹಾಕಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆಯೇ ಅರೋಮನೂ ಸಖತ್ತಾಗಿ ಬರುತ್ತೆ. ಇದಕ್ಕೆ ಇವಾಗ ನಾನು ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ಹಾಗೆಯೇ ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡೆ. ಇದಕ್ಕೆ ಸ್ವಲ್ಪ ಬೇಗ ಫ್ರೈ ಆಗಲಿ ಅಂದ್ಬಿಟ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಫ್ರೈ ಆಗಬೇಕು. ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಟೊಮೊಟೊ ಕೂಡ ಒಂದು 4ರಿಂದ 5 ಟೊಮೊಟೊ ತೊಗೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ತುಂಬ ಟೊಮೊಟೊ ಹಾಕಿದ್ರೆ ಸ್ವೀಟ್ ಸ್ವೀಟ್ ಥರ ಆಗುತ್ತೆ. ಇದಕ್ಕೆ ನಾನು ಏನು ಮಸಾಲೆ ಐಟಮ್ನ ರೆಡಿ ಮಾಡ್ಕೊಂಡಿದ್ದೀನಿ, ಇದಕ್ಕೆ ನಾನು ತೆಂಗಿನಕಾಯಿ ಕೂಡ ಸೇರಿಸ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಚಕ್ಕೆ ಮತ್ತು ಲವಂಗನ ಹಾಕಿಲ್ಲ, ಕಡಲೆನೂ ಕೂಡ ಹಾಕಿಲ್ಲ. ಯಾಕೆಂದರೆ ನಾನು ಗೋಡಂಬಿ, ಗಸಗಸೆ ಮತ್ತು ಎಳ್ಳುನ ಸೇರಿಸ್ಕೊತಾ ಇದ್ದೀನಿ. ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನೇ ಓನಾಗಿ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು, ನೀವು ಬೇಕಾದರೆ ಚಕ್ಕೆ, ಲವಂಗ ಮತ್ತು ಕಡಲೆನ ಹಾಕೋಬೋದು. ಗ್ರೇವಿ ತಿಕ್ಕಾಗಿ ಬರಬೇಕು ಅಂದರೆ ಕಡಲೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಇದೇ ಥರ ಮಾಡ್ಕೋತೀವಿ ಅಂತ ಅಂದರೆ ಇದೇ ಥರ ಮಾಡ್ಕೋಬೋದು. ಇವಾಗ ಎಲ್ಲನೂ ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಏನು ನೆನೆಸಿಟ್ಕೊಂಡಿದ್ದೆ ಈ 3 ಇಂಗ್ರೀಡಿಯೆಂಟ್ಸು ಬಿಸಿನೀರಿಗೆ ಹಾಕಿ ನೆನೆಸಿಟ್ಟಿದ್ದೆ ನಾನು, ಬೇಗನೆ ಗ್ರೈಂಡ್ ಮಾಡ್ಬೋದು ಅಂತ. ಸೊ ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿ ಹಾಕಿದ್ರೆ ತಿಕ್ಕು ಬರುತ್ತೆ, ಹಾಗೆಯೇ ಟೇಸ್ಟು ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಇವಾಗ ನಾನು ಏನು ಒಗ್ಗರಣೆ ಹಾಕ್ಕೊಂಡಿದ್ದೆ ಅದಕ್ಕೆ ಸಾಂಬಾರು ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಗರಂ ಮಸಾಲೆ ನಾನು ಹೇಳಿದೆ ಹಾಕಿಲ್ಲ ನಾನು ಏನು ಚಕ್ಕೆ ಲವಂಗನ ಅಂತ. ಸೊ ಇವಾಗ ನಾನು ಗರಂ ಮಸಾಲೆ ಪೌಡ್ರ್ ಹಾಕ್ಕೊಂಡೆ. ಹಾಗೆಯೇ ಈಸ್ಟರ್ನ್ ಮಟನ್ ಮಸಾಲಾನ ನಾನು ಜಾಸ್ತಿ ಯೂಸ್ ಮಾಡೋದು ಮಟನ್ ಮಸಾಲೆಗೆಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಇದರಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ನಾನು ಈಸ್ಟರ್ನ್ ಮಸಾಲ ಪೌಡ್ರು, ಮಟನ್ ಮಸಾಲ ಪೌಡ್ರನ್ನ ಹಾಕ್ಕೊಂಡೆ. ಏನು ಬೇಯಿಸಿಟ್ಕೊಂಡಿದ್ದೆ ಆ ನೀರನ್ನ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಯಾಕೆ ಅಂದರೆ ಚೆನ್ನಾಗಿ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ನೀಟಾಗಿ ಹೊಂದಲಿ ಅದಕ್ಕೆ ಅಂದ್ಬಿಟ್ಟು ನೀರು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ನಾನು ಏನು ರುಬ್ಬಿಟ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಮಿಕ್ಸಿ ಮಾಡಿಕೊಂಡೆ. ತುಂಬಾ ಸಣ್ಣಕ್ಕೆ ರುಬ್ಬಬೇಕು, ಸಣ್ಣಕ್ಕೆ ರುಬ್ಬಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇವಾಗ ರೆಡಿಯಾಗಿದೆ ಮಸಾಲೆ. ಇದಕ್ಕೆ ನಾನು ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಡಿಫ್ರೆಂಟಾಗಿ ಮಾಡೋಣ ಅಂತಲೇ ಗೋಡಂಬಿನ ಹಾಕಿದ್ದು, ಚೆನ್ನಾಗಿರುತ್ತೆ. ಮತ್ತು ಎಳ್ಳನ್ನು ಕೂಡ ಹಾಕಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ನಾನು ಡಿಫ್ರೆಂಟಾಗಿ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನಾನು ಮನೇಲಿ ಯಾವತ್ತೂ ಮಾಡಿರಲಿಲ್ಲ. ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಂಡೆ, ಹಾಗೆಯೇ ಕಸೂರಿ ಮೇಥಿ ಕೂಡ ಸೇರಿಸ್ಕೊಂಡೆ. ಕಸೂರಿ ಮೇಥಿ ಲಾಸ್ಟಲ್ಲಿ ಹಾಕೋದ್ರಿಂದ ಚೆನ್ನಾಗಿಯೇ ಸ್ಮೆಲ್ ಬರುತ್ತೆ ಅದ್ರದ್ದು.
ಟೇಸ್ಟನ್ನು ಕೂಡ ಸೂಪರಾಗಿರುತ್ತೆ. ಇವಾಗ ನಾನು ಫಸ್ಟೇ ಹಾಕ್ಕೊಂಡಿದ್ದೆ ವಿಷಲ್ ಹಾಕಿಸ್ಕೋಬೇಕಾದ್ರೆ ಸಾಲ್ಟು, ಮತ್ತು ನಾನು ಖಾರ ಕಮ್ಮಿ ಅನ್ನಿಸ್ತು, ಖಾರ ಪುಡಿ ಕೂಡ ಸೇರಿಸ್ಕೊಂಡೆ. ಹಾಗೆಯೇ ಇವಾಗ ಮುಚ್ಚಳ ಮುಚ್ಚಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಬೇಯಲಿ ಚೆನ್ನಾಗಿ ಮಸಾಲೆ ಹೊಂದ್ಕೊಳ್ಳಿ ಅಂತ. ಇವಾಗ ಏನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ವಿಷಲ್ ಕೂಗಿಸ್ಕೊಂಡಿದ್ದೆ ಒಂದು 5ರಿಂದ 6 ಬೋಟಿನ ನಾನು ಇದಕ್ಕೆ ಹಾಕ್ಕೊಂಡೆ. ಚೆನ್ನಾಗಿ ಗ್ರೇವಿ ಬಂದಿತ್ತು, ಸೊ ಹಾಗಾಗಿ ಹಾಕ್ಕೊಂಡೆ. ಏನು ಕಾಯಿ ಇವಾಗ ಬೇಯಿಸಿರೋಂಥ ನೀರನ್ನ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಇವಾಗೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನನಗೆ ಹೆವಿ ಅನ್ನಿಸ್ತು ಇದು, ಬಾಣಲಿ ತುಂಬ ಆಗಿಬಿಡ್ತು. ಇದರಲ್ಲೇ ಮುಚ್ಚಿಟ್ಬಿಟ್ಟು ಕೊನೆಗೆ ಏನು ಮಾಡಿದೆ, ನಾನು ಕುಕ್ಕರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ಇವಾಗ ರೆಡಿ ಆಯಿತು ಬೋಟಿ ಗೊಜ್ಜು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ನಾನು ಚಪಾತಿಗೂ ಕೂಡ ಆಗುತ್ತೆ, ಮತ್ತು ಅನ್ನ ಸಾಂಬಾರಿಗೂ ರಾತ್ರಿಗೂ ಕೂಡ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಲೈಟಾಗಿ ಗ್ರೇವಿ ಥರನೂ ಮಾಡಿದ್ದೀನಿ. ಪ್ಲಸ್ ಇದು ಚಪಾತಿಗೂ ಕೂಡ ತಿನ್ಬೋದು. ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನನಗೆ ಆಶ್ಚರ್ಯ ಆಗೋಯ್ತು, ಇದು ನಾನೇ ಮಾಡಿದ್ದು ಅಂತ. ನಮ್ಮನೆಯವ್ರು ತುಂಬಾ ಹೊಗಳ್ತಾಯಿದ್ರು, ಇಷ್ಟೆಲ್ಲ ಮಾಡಿಕೊಟ್ಟಿದ್ದಕ್ಕೆ ತುಂಬ ಚೆನ್ನಾಗಿದೆ ಟೇಸ್ಟು ಅಂತ. ಟೇಸ್ಟ್ ಮಾಡೋ ಸಮಯ ಸೂಪರಾಗಿದೆ ನಿಜವಾಗ್ಲೂ. ನನಗೆ ಖುಷಿ ಅನ್ನಿಸ್ತು ಇಷ್ಟು ಚೆನ್ನಾಗಿ ಮಾಡಿದ್ನ ಅಂತ. ಯಾಕೆಂದರೆ ನಾನು ಯಾವತ್ತೂ ಮಾಡಿರಲಿಲ್ಲ, ಒಂದು ಸಲ ಯಾವಾಗಲೂ ಮಾಡಿದ್ದೆ, ಅದು ಚೆನ್ನಾಗಿ ಬಂದಿರಲಿಲ್ಲ ಅಂತ ನಮ್ಮ ಮನೆಯವ್ರು ನಾನು ತರಲ್ಲ ಅಂತ ಅಂದಿದ್ರು. ನಮ್ಮಮ್ಮ ಸೂಪರಾಗಿ ಮಾಡ್ತಾರೆ ಅಡುಗೆ, ಬೋಟಿ ಗೊಜ್ಜು ಎಲ್ಲ ಸೂಪರಾಗಿ ಮಾಡ್ತಾರೆ. ಅವರು ನಾನು ಬಾಣಂತನದಲ್ಲಿ ಬಂದಾಗೆಲ್ಲ ಮಾಡಿಕೊಡ್ತಾಯಿದ್ರು ನನಗೆ. ಇದು ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ನಾನೇನೋ ಮಾಡಿದ್ದು ಅಂತ ನನಗೆ ಅನ್ನಿಸ್ತಾ ಇತ್ತು. ಈ ಸಲ ಈ ಥರ ನೀವು ಸಹ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ಮಾಡಿ ತಿಳಿಸಿ. ಹಾಗೆಯೇ ಯಾರೆಲ್ಲ wait loss ಆಗಬೇಕು, ದಪ್ಪ ಇರೋರು ಸಣ್ಣ ಆಗಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ರಿ, ನಾನು ಕೂಡ ಹೇಳಿದ್ದೆ health tips ಹೇಳ್ತೀನಿ ಅಂತ. ಸೊ ಹಾಗಾಗಿ ಅವ್ರಿಗೆಲ್ಲ ಈ health tips. ನಾನಿವಾಗ ಒಂದು 4 ಲೋಟ ಆಗೋಷ್ಟು ನೀರಿಗೆ ಶುಂಠಿ ಮತ್ತು ಪುದೀನ, ಸ್ವಲ್ಪ ಟೀ ಪೌಡ್ರು ಹಾಕೊಳ್ಳೋರು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಅದರ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಚೆನ್ನಾಗಲಿ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಹಾಕ್ಕೊಂಡೆ. ಇದನ್ನು ನೀವು ಕಂಟಿನ್ಯೂಸಾಗಿ 1 ತಿಂಗಳು ಚೆನ್ನಾಗಿ ಕುದಿಸಿ, 4 ಲೋಟ ಇರೋದು 2 ಲೋಟ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಬಿಟ್ಟು ಇದಕ್ಕೆ ನೀವು ಸಕ್ಕರೆ ಹಾಕೋಬೇಕು, ಸಾರಿ ಸಕ್ಕರೆ ಹಾಕೋಬೇಡಿ, ಬೆಲ್ಲ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಲಾಸ್ಟಲ್ಲಿ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣನ್ನು ಹಾಕೋಬೇಕು. ಈಗ ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ, ಶುಂಠಿನಲ್ಲಿ ಬೊಜ್ಜು ಕರಗಿಸೋವಂಥ ಶಕ್ತಿ ಇರುತ್ತೆ, ಡೈಜೆಷನ್ ಮಾಡೋವಂಥ ಶಕ್ತಿ ಇರುತ್ತೆ. ನಾನ್ ವೆಜ್ ತಿಂದಾಗ ನಮ್ಮ ಮನೇಲಿ ಕಂಪಲ್ಸರಿ ಇದು ನಾನು ಮಾಡೇ ಮಾಡ್ತೀನಿ. ಹಾಗೆಯೇ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. 1 ತಿಂಗಳು ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನಮ್ಗೆ ಕಮೆಂಟ್ ಮೂಲಕ ನೀವೇ ತಿಳಿಸ್ತೀರ. ಯಾಕೆಂದರೆ ನಾನು ಕೂಡ ಟ್ರೈ ಮಾಡಿದ್ದೀನಿ, 1.5 kg ನಾನು ಕಡಿಮೆ ಆಗಿದ್ದೀನಿ. ಸೊ ಹಾಗಾಗಿ ಹೇಳ್ತಾ ಇರೋದು ಒಂದು ಒಳ್ಳೆ health drink ಅಂತಲೇ ಹೇಳ್ಬೋದು. 100% ವರ್ಕ್ ಆಗುತ್ತೆ. ದಪ್ಪ ಇರೋರ ಅಂತೂ ಸಣ್ಣ ಆಗೇ ಹಾಕ್ತಾರೆ, 1 ತಿಂಗಳು ಟ್ರೈ ಮಾಡಿ. ಮತ್ತು ನನಗಂತೂ ತುಂಬ ಇಷ್ಟ. ವೆಜ್ ನಾನ್ ವೆಜ್ ಏನೇ ಮಾಡಿರಲಿ ಇದು ಏನು ಅಂದರೆ ಬಿಸಿ ಬಿಸಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮುದ್ದು ನನಗೂ ಬೇಕು ಅಂತ ಅಂತಿದ್ದ. ಸೊ ನಿಮಗೆ ಈ vidio ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದ ಸಬ್ಸ್ಕ್ರೈಬ್.